ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ John Deere W50 ಅನ್ನೋ ಒಂದು tractor ಪ್ರೈಸಲ್ಲಿ ಹಾರ್ವೆಸ್ಟರ್ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಚೀಪ್ ಆ್ಯಂಡ್ ಬೆಸ್ಟ್ ಹಾರ್ವೆಸ್ಟರ್ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೂ ಇದೇ ರೀತಿ ಹಾರ್ವೆಸ್ಟರ್ಗಳು, tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ, ನಿಮ್ಮ tractor ಟ್ರಾಲಿಗಳು ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡದೇ ಒಂದು ಹಾರ್ವೆಸ್ಟರ್ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಹಾರ್ವೆಸ್ಟರ್ ಬಂದು ಸ್ನೇಹಿತರೆ, ಜಾನ್ ಡೀರ್ ಕಂಪ್ನಿಯ ಹಾರ್ವೆಸ್ಟ್ರು W50 ಅನ್ನೋ ಒಂದು 50 HP ಹೊಂದಿರತಕ್ಕಂಥ ಒಂದು ಹಾರ್ವೆಸ್ಟರ್ ಸ್ನೇಹಿತರೆ. ಈ ಒಂದು ಹಾರ್ವೆಸ್ಟರ್ ಬಂದು ಸ್ನೇಹಿತರೆ, ಮಾಡಲ್ ಬಂದು 2014ರ ಮಾಡಲ್ ಸ್ನೇಹಿತರೆ, 2014 ಮಾಡಲ್ ಹೊಂದಿರತಕ್ಕಂಥ ಒಂದು ಹಾರ್ವೆಸ್ಟರು. ಓನರ್ ಬಂದು ಥರ್ಡ್ ಓನರ್ ಆಗಿರ್ತಾರೆ, ತಗೊಳ್ಳೋರು ಫೋರ್ತ್ ಓನರ್ ಆಗ್ತಾರೆ ಸ್ನೇಹಿತರೆ. ಈ ಒಂದು ಹಾರ್ವೆಸ್ಟರ್ಗೆ ಸದ್ಯಕ್ಕಿರ್ತಕ್ಕಂಥದ್ದು ಥರ್ಡ್ ಓನರ್ ಗಾಡಿ. ಇನ್ನು ಈ ಒಂದು ಹಾರ್ವೆಸ್ಟರ್ ಮಾತ್ರ ತುಂಬ ಕಂಡೀಷನ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಡಿಮೆ ರನ್ನಿಂಗ್ ಆಗಿರ್ತಕ್ಕಂಥ ಒಂದು ಹಾರ್ವೆಸ್ಟ್ರು. ಇನ್ನು ಟೈರ್ ಬಂದು ಸ್ನೇಹಿತರೆ, 90%ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಫ್ರಂಟು ಬ್ಯಾಕು ಎರಡು ಕೂಡ 90% ಇರ್ತಕ್ಕಂಥ ಕೇಸಿಂಗ್ ಟೈರ್ ಇರ್ತಕ್ಕಂಥ ಒಂದು ಹಾರ್ವೆಸ್ಟರ್ ಸ್ನೇಹಿತರೆ ಇದು. ಇನ್ನು ಈ ಒಂದು ಹಾರ್ವೆಸ್ಟರ್ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಒಂದು ಹಾರ್ವೆಸ್ಟರ್ ಆಗಿದೆ. ಇನ್ನು ಅವ್ರ ಪ್ರಾಬ್ಲಮ್ ಏನಪ್ಪ ಅಂದರೆ ಇದಕ್ಕೆ ಡ್ರೈವರ್ಗಳು ಸಿಗ್ತಾ ಇಲ್ಲ ಅಂತ ಹೇಳಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವಾಗ ಆಪ್ರೇಟರ್ಗಳು ಸಿಗ್ತಾ ಇಲ್ಲ, ಹಂಗಾಗಿ ಈ ಒಂದು ಹಾರ್ವೆಸ್ಟರ್ ಮಾರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಲೊಕೇಶನ್ ಬಂದು ಸ್ನೇಹಿತರೆ, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ರತ್ನೂರ್ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ರತ್ನೂರ್ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಹಾರ್ವೆಸ್ಟರು ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 7,30,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಬಂದು 7.30 ಹೇಳ್ತಾ ಇದ್ದಾರೆ. ಇನ್ನು ನೆಗೋಷಿಯಬಲ್ ಕೂಡ ಆಗುತ್ತೆ, ಇದೇನು ಫೈನಲ್ ಅಲ್ಲ, ಇನ್ನು ಹೆಚ್ಚು ಕಡಿಮೆ ಕೂಡ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಒಂದು ಹಾರ್ವೆಸ್ಟರು ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಟ್ರಾಲಿ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching.